ನಮಸ್ಕಾರ, ನಾವೆಲ್ಲರೂ ಜನವರಿ ಫಸ್ಟನ್ನು ವಿಧ ವಿಧವಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದೇವೆ. ನ್ಯೂ ಇಯರ್ ವರ್ಷದ ಮೊದಲ ದಿನವಾದ ಕಾರಣಕ್ಕೆ ಸೆಲೆಬ್ರೇಟ್ ಮಾಡಿಕೊಳ್ಳುತ್ತೇವೆ. ಬಹಳಷ್ಟು ಜನರಿಗೆ ಈ ದಿನದ ಬಗ್ಗೆ ಗೊತ್ತಿರುವುದು ಇಷ್ಟೇ. ಆದರೆ ನಿಜಕ್ಕೂ ಜನವರಿ ಫಸ್ಟ್ಗೆ ದೊಡ್ಡ ಚರಿತ್ರೆನೇ ಇದೆ. ಸೂಕ್ಷ್ಮವಾಗಿ ಸುತ್ತಿ ಬಳಸಿ ಇಲ್ಲದೆ ಶಾರ್ಟ್ಕಟ್ ಆಗಿ ಹೇಳುತ್ತೇನೆ, ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ನಾವು ಒಂದು ದಿನವನ್ನು ಮೆಜರ್ ಮಾಡಲು ಅವರನ್ನು ಕಾನ್ಸ್ಟೆಂಟ್ ಆಗಿ, ಕ್ಲಾಕ್ ಅನ್ನು ಇನ್ಸ್ಟ್ರೂಮೆಂಟ್ ಆಗಿ ಬಳಸುತ್ತೇವೆ. ಇಪ್ಪತ್ನಾಲ್ಕು ಗಂಟೆ ಎಂದರೆ ಒಂದು ದಿನ ಎಂದು ಹೇಳುತ್ತೇವೆ. ಅಂತಹ ಕೆಲವು ದಿನಗಳನ್ನು ಮೆಜರ್ ಮಾಡಲು ಮತ್ತು ಅವುಗಳನ್ನು ಕ್ಲಾಸಿಫೈ ಮಾಡಲು ಕ್ಯಾಲೆಂಡರ್ ಅನ್ನು ಬಳಸುತ್ತೇವೆ. ಈಗ ನಾವು ಬಳಸುತ್ತಿರುವುದರ ಹೆಸರು ಗ್ರೆಗೋರಿಯನ್ ಕ್ಯಾಲೆಂಡರ್. ಅದನ್ನೇ ಇಂಟರ್ನ್ಯಾಷನಲ್ ಟೈಮ್ ಮೆಜರ್ಮೆಂಟ್ ಸ್ಟ್ಯಾಂಡರ್ಡ್ ಆಗಿ ಬಳಸುತ್ತಿದ್ದಾರೆ. ಆದರೆ ಸಿವಿಲೈಸೇಷನ್ ಸ್ಟಾರ್ಟ್ ಆದ ಮೇಲೆ ಪ್ರಪಂಚದ ಎಲ್ಲದರ ಮೇಲೆ ಸೂರ್ಯಚಂದ್ರರ ಕತೆಗಳು, ರಾತ್ರಿ ಹಗಲುಗಳು, ಗ್ರಹಗಳ ಮೂವ್ಮೆಂಟ್ಗಳು, ಇಂತಹ ಎಲಿಮೆಂಟ್ಸ್ಗಳ ಆಧಾರವಾಗಿ ಒಂದೊಂದು ಭಾಗಗಳಲ್ಲಿ ಒಂದೊಂದಾಗಿ ಟೈಮ್, ಇಯರ್, ಮಂತ್ ಅನ್ನು ಮೆಜರ್ ಮಾಡುತ್ತಿದ್ದರು. ಮೊದಲಿಗೆ ಬ್ಯಾಬ್ಲೋನಿಯನ್ ಕ್ಯಾಲೆಂಡರ್ ಅನ್ನು ಬಳಸುತ್ತಿದ್ದರು. ಅದಾದ ನಂತರ ರೋಮನ್ ಕ್ಯಾಲೆಂಡರ್ ಅನ್ನು ಡಿಸೈನ್ ಮಾಡಿದರು. ರೋಮನ್ ಕ್ಯಾಲೆಂಡರ್ನಲ್ಲಿ ಹತ್ತು ತಿಂಗಳುಗಳು ಮಾತ್ರವೇ ಇದ್ದವು. ಅದಾದ ನಂತರ ಜೂಲಿಯನ್ ಸೀಸರ್ ಎನ್ನುವ ವ್ಯಕ್ತಿ ಫಾರ್ಟಿ ಸಿಕ್ಸ್ ಬಿ ಸಿಯಲ್ಲಿ ರೋಮನ್ ಕ್ಯಾಲೆಂಡರ್ ಅನ್ನು ತಿರುಚಿ ಜೂಲಿಯನ್ ಕ್ಯಾಲೆಂಡರ್ ಅನ್ನು ಮೋಡಿಫೈ ಮಾಡಿದರು. ವೆಸ್ಟರ್ನ್ ಪ್ರಪಂಚವೆಲ್ಲ ಹದಿನಾರುನೂರು ವರ್ಷಗಳವರೆಗೂ ಇದೇ ಕ್ಯಾಲೆಂಡರ್ ಅನ್ನು ಬಳಸಿದರು. ಇದಲ್ಲದೆ ಕೆಲವು ಸಾವಿರ ಕಾಲಜ್ಞಾನಗಳ ಲೆಕ್ಕದಲ್ಲಿ ಕೆಲವು ಲೋಕಲ್ ಕ್ಯಾಲೆಂಡರ್ಗಳಿವೆ. ಅವುಗಳಲ್ಲಿ ಬಹಳಷ್ಟು ವಿಷಯಗಳು ಪ್ರಪಂಚಕ್ಕೆ ಗೊತ್ತೇ ಇಲ್ಲ ಮತ್ತು ಚರಿತ್ರೆಯಲ್ಲಿ ಎಲ್ಲೂ ಬರೆಯಲಾಗಿಲ್ಲ. ನಾವು ಆಚರಿಸುವ ಯುಗಾದಿ, ತಮಿಳರು ಆಚರಿಸುವ ಪೊಂಗಲ್, ಬಂಗಾಲಿಗಳು ಆಚರಿಸುವ ಪೊಯ್ಲಾ ಬೈಶಾಖಿ, ಮಲಯಾಳಿಯರ ಪುದುವರ್ಷ, ಮರಾಠರ ಗುಡಿ ಪಡವ, ಇವುಗಳೇ ಅದರ ಎಕ್ಸಾಂಪಲ್ಸ್. ಈ ಲೆಕ್ಕವೆಲ್ಲ ಗ್ರಹಗಳ ಚಲನೆಯಿಂದ ಹಿಡಿದು ವಿಧ ವಿಧದ ಸ್ಟಾರ್ಟಿಂಗ್ ಪಾಯಿಂಟ್ಗಳಿಂದ ಹೇಳಿದ್ದಾರೆ. ಫಾರ್ ಎಕ್ಸಾಂಪಲ್, ಕನ್ನಡ ಕ್ಯಾಲೆಂಡರ್ ಅಲ್ಲಿ ಭೂಮಿ ಮೇಷರಾಶಿಯಲ್ಲಿ ಸಂಕ್ರಮಿಸಿದಾಗ ವರ್ಷ ಮೊದಲಾಗುತ್ತದೆ. ಹಾಗೆ ಸಿಖ್ಖರ ನಾನಕ್ ಶಾಹಿ ಕ್ಯಾಲೆಂಡರ್ನಲ್ಲಿ ಗುರು ನಾನಕ್ ಜಯಂತಿಯಿಂದ ಹೊಸ ವರ್ಷ ಮೊದಲಾಗುತ್ತದೆ. ಹೀಗೆ ಪ್ರಪಂಚವೆಲ್ಲ ಒಂದೊಂದು ಸೈಕಲ್, ಒಂದೊಂದು ಕ್ಯಾಲೆಂಡರ್ ಅನ್ನು ಬಳಸಿದರೆ ಇಂಟರ್ನ್ಯಾಷನಲ್ ಕಮ್ಯುನಿಕೇಶನ್ ಕಷ್ಟವಾಗುತ್ತದೆ. ಸೊ ಗ್ಲೋಬಲೈಸೇಷನ್ ಕಾರಣವಾಗಿ ಒಂದು ಇಂಟರ್ನ್ಯಾಷನಲ್ ಟೈಮ್ ಮೆಜರ್ಮೆಂಟ್ ಸ್ಟ್ಯಾಂಡರ್ಡ್ ಅನ್ನು ಆಯ್ಕೆ ಮಾಡಬೇಕಾದಂತಹ ಪರಿಸ್ಥಿತಿ ಬಂತು. ಆಗಿನಿಂದ ಗ್ರೆಗೋರಿಯನ್ ಕ್ಯಾಲೆಂಡರ್ ಅನ್ನು ಸ್ಟ್ಯಾಂಡರ್ಡ್ ಆಗಿ ಫಾಲೋ ಮಾಡಲು ಸ್ಟಾರ್ಟ್ ಮಾಡಿದರು. ಈ ಕ್ಯಾಲೆಂಡರ್ ಅನ್ನು ಅಡಾಪ್ಟ್ ಮಾಡಿಕೊಳ್ಳುವುದರಲ್ಲಿ ಬಹಳಷ್ಟು ಲೋಪಗಳಿವೆ ಎಂದು ಪ್ರಪಂಚವ್ಯಾಪ್ತವಾಗಿ ಬಹಳಷ್ಟು ಜಾಗದಲ್ಲಿ ಬಹಳಷ್ಟು ಜನರು ನಂಬುತ್ತಾರೆ. ಅದಕ್ಕೆ ಎಕ್ಸಾಂಪಲ್ ಏನೆಂದರೆ, ಸೆಟ್ಲ್ಯಾಂಡ್ ಎನ್ನುವ ಐರ್ಲೆಂಡ್ ಗ್ರೂಪ್ನಲ್ಲಿ ಪೋಲೋ ಎಂಬುವ ಐಲ್ಯಾಂಡ್ನಲ್ಲಿ ಕ್ರಿಸ್ಮಸ್ ಅನ್ನು ಜನವರಿ ಆರರಂದು, ನ್ಯೂ ಇಯರ್ ಅನ್ನು ಹದಿಮೂರನೇ ತಾರೀಕಿನಂದು ಸೆಲೆಬ್ರೇಟ್ ಮಾಡುತ್ತಾರೆ. ಹಾಗೆ ಗುವಾನ್ ವ್ಯಾಲಿಯಲ್ಲಿ ನೈನ್ಟೀನ್ತ್ ಸೆಂಚುರಿಯನ್ನು ಹಿಡಿದು ಥರ್ಟೀನ್ತ್ ಜನವರಿಯಂದು ಸೆಲೆಬ್ರೇಟ್ ಮಾಡುತ್ತಾರೆ. ಕೀಪಿಂಗ್ ಆಲ್ this simple, ಜನವರಿ ಒಂದರಿಂದ ಸ್ಟಾರ್ಟ್ ಮಾಡಿ ಜ್ಯೋತಿರ್ವರ್ಷಗಳ ಆಧಾರವಾಗಿ ಇಟ್ಟುಕೊಂಡು ಗ್ರೆಗೋರಿಯನ್ ಕ್ಯಾಲೆಂಡರ್ ಅನ್ನು ರೂಪುಗೊಳಿಸಿದರು. ಅದನ್ನೇ ಟೈಮನ್ನು ಸ್ಕೇಲ್ ಮಾಡಿ ಕ್ಲಾಸಿಫೈ ಮಾಡಲು ಬಳಸುತ್ತಿದ್ದಾರೆ. ಅದರಲ್ಲಿ ಮೊದಲ ತಿಂಗಳು ಬರುವುದೇ ಜನವರಿ ಫಸ್ಟ್ ಅಷ್ಟೇ. ಆ ಸಮಯದಲ್ಲಿ ರಿಸರ್ವೇಶನ್ ಇಟ್ಟುಕೊಂಡು ಮುಂದೆ ಬರುವ ವರುಷದಲ್ಲಿ ಖುಷಿ ಸಂತೋಷ ತರಲೆಂದು ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಭೂಮಿ ಮೇಲಿರುವ ಮದ್ಯಪಾನದ ಬ್ರ್ಯಾಂಡುಗಳನ್ನೆಲ್ಲ ಕುಡಿದು ಜನವರಿ ಒಂದನೇ ತಾರೀಕು ಸುರಪಾನದ ಹ್ಯಾಂಗ್ ಓವರಿನಲ್ಲಿ ನೀರಸದಿಂದ ಕಳೆದು ಬಿಡುತ್ತಾರೆ. ಮತ್ತೆ ಜನವರಿ ಮೂರನೇ ತಾರೀಕಿನಿಂದ ನಾಯಿ ಬಾಲ ಡೊಂಕು ಎನ್ನುವಂತೆ ಮತ್ತೆ ಅದೇ ಜೀವನ. ಇದಿಷ್ಟು ಹೊಸ ವರುಷದ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನ್ ಅನ್ನು ಒತ್ತಿ. ಧನ್ಯವಾದಗಳು.